ಮೇಡಮ್, ನಿಮ್ ಕಾನ್ಫಿಡೆನ್ಸ್ ಮಗಳಿಗಿಂತ ಜಾಸ್ತಿ ಇದೆ. ಯಾಕೆ ಅಂತಂದ್ರೆ ನಾನು ಇನ್ನ ಮಾತಾಡ್ಬೇಕು ಅಂತ ಅನ್ಸುತ್ತೆ. ಮಗಳು ಇವತ್ತು ಜಾಬ್ ಪ್ಲೇಸ್ಮೆಂಟ್ ತಗೊಂಡಿದ್ದಾರೆ, ಇಲ್ಲೇ ಸ್ಟಡಿ ಮಾಡಿ ಇಲ್ಲೇ ಜಾಬ್ ತಗೊಂಡಿದ್ದಾರೆ. ಅದು ಕೂಡ ಒನ್ ಇಯರ್ ಜಾಬ್ ನ ತಗೊಂಡಿದ್ದಾರೆ. ಯಾಕೆ ಅಂತ ಅಂದ್ರೆ ಇವರು ಒನ್ ಇಯರ್ ಆದ್ಮೇಲೆ ಕೆರಿಯರ್ ನ ಇನ್ನ ನೆಕ್ಸ್ಟ್ ಲೆವೆಲ್ ತಗೊಂಡು ಹೋಗ್ಬೇಕು ಅಂತ ಒನ್ ಇಯರ್ ವರೆಗೂ ಇಲ್ಲಿ ಜಾಬ್ ಮಾಡ್ತಾರೆ. ಅದಾದ್ಮೇಲೆ ಇನ್ನ ಇಷ್ಟ ಆಯ್ತು ಅಂದ್ರೆ ಸಿಕ್ಸ್ ಮಂತ್ ಅದು ಎಕ್ಸ್ಟೆಂಡ್ ಮಾಡ್ಕೊಂತಾರೆ. ಅದಾದ್ಮೇಲೆ ಅವರು ನೆಕ್ಸ್ಟ್ ದುಬೈ ಹೋಗೋ ಪ್ಲಾನ್ ಇದೆ, ಮತ್ತೆ ಬೇರೆ ಬೇರೆ ಪ್ಲಾನ್ಗಳನ್ನ ಮೇಡಮ್ ಇಟ್ಕೊಂಡಿದ್ದಾರೆ. ಇಲ್ಲಿ ಜಾಬ್ ಪ್ಲೇಸ್ಮೆಂಟ್ ಸಿಕ್ಕಿದ್ದು ಎಷ್ಟು ಖುಷಿ ಇದೆ, ಮತ್ತೆ ಏನೇನ್ ಲರ್ನ್ ಮಾಡಿದ್ದಾರೆ ಅಂತ ಅನ್ನಿಸ್ತಿದೆ ನಿಮ್ಗೆ?
ಅವಳನ್ನ ಈಸಿಯಾಗಿ ತಗೊಳಕ್ ಆಗಲ್ಲ, ಯಾಕಂದ್ರೆ ಅವಳ ಟ್ಯಾಲೆಂಟ್ ಏನಂತ ನಮಗ್ ಗೊತ್ತು. ಅವಳು ಮುಂದೆ ಅಚೀವ್ ಮಾಡ್ತಾಳೆ ಅಂತ ಕಾನ್ಫಿಡೆನ್ಸ್ ಇರೋದಕ್ಕೇನೆ ಅವಳು ಏನ್ ಸೆಲೆಕ್ಟ್ ಮಾಡ್ಕೊತಾಳೋ ಲೈಫು, ನೀನ್ ಯಾವ್ದು ಸೆಲೆಕ್ಟ್ ಮಾಡ್ಕೊಂಡ್ರು ನನ್ಗೆ ಓಕೆ ಅಂತ ಹೇಳ್ಬಿಟ್ಟು ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ.
ಎಸ್ ಮೇಡಮ್, ಎಲ್ರಿಗೂ ಒಂದು ಕಿವಿ ಮಾತು ಹೇಳೋದಾದ್ರೆ ಲೈಫಲ್ಲಿ ಏನಾದ್ರೂ ಒಂದು ಅಚೀವ್ ಮಾಡ್ಬೇಕಾದ್ರೆ ಮತ್ತೆ ಇಲ್ಲಿ ಬಂದು ಏನ್ ಕಲ್ತಿರ್ಬೋದು ನಿಮ್ ಮಗಳು ಇಂಪ್ಲಿಮೆಂಟ್ ಅಲ್ಲಿ?
ತುಂಬಾ ಕಲ್ತಿದ್ದಾಳೆ ಸರ್. ಆಕ್ಚುಲಿ ತುಂಬಾ ನಿದ್ದೆ ಮಾಡ್ತಿದ್ಲು, ವೆಜಿಟೇಬಲ್ ಅಂತೂ ಮುಟ್ತಿರ್ಲಿಲ್ಲ. ಆಮೇಲೆ ಕೆಲ್ಸ ಟೈಮಿಂಗ್ಸ್, ಇಷ್ಟೊತ್ತಿಗೆ ಹೋಗ್ಬೇಕಂದ್ರೆ ಇಲ್ಲ ಅರುಣ್ ಸರ್ ಹೇಳಿದ್ದಾರೆ ಲಾಗೌಟ್ ಲಾಗಿನ್ ಆಗ್ಬೇಕು, ಲಾಗೌಟ್ ಆಗ್ಬೇಕು. ತುಂಬಾ ಕಲ್ತಿದ್ದಾಳೆ. ಆಕ್ಚುಲಿ ನನ್ಗನ್ಸೋ ಪ್ರಕಾರ ಅವಳು ಫಿಫ್ಟಿ ಪರ್ಸೆಂಟ್ ಚೇಂಜ್ ಆಗಿದ್ದಾಳೆ. ಇನ್ ಮುಂದೆ ಇನ್ ಫಿಫ್ಟಿ ಪರ್ಸೆಂಟ್ ಅವಳು ಚೇಂಜ್ ಆಗ್ತಾಳೆ ಅಂತ ಕಾನ್ಫಿಡೆನ್ಸ್ ನನ್ನಲ್ಲಿ ಇದೆ.